J S ಮಂತ್ರಸಾರದ ವೀಕ್ಷಕರಿಗೆ ಇಂದಿನ ಈ ಒಂದು ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಪರಮಶಿವನ ಈ ಐದು ಮಂತ್ರಗಳನ್ನು ಪಠಿಸಿದರೆ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳು ಆದಷ್ಟು ಬೇಗ ಸಿದ್ಧಿಯಾಗಿ, ಹಾಗೆಯೇ ಶಿವನನ್ನು ಆದಷ್ಟು ಬೇಗ ಒಲಿಸಿಕೊಳ್ಳಲು ಈ ಎಲ್ಲ ಮಂತ್ರಗಳು ನಿಮಗೆ ಸಹಾಯ ಮಾಡುತ್ತದೆ. ಈ ಐದು ಮಂತ್ರಗಳು ಪರಮಶಿವನ ಅತ್ಯಂತ ಶಕ್ತಿಯುತ ಮಂತ್ರಗಳು. ಈ ಮಂತ್ರಗಳನ್ನ ನೀವು ದಿನವೂ ಕೂಡ ಪಾರಾಯಣ ಮಾಡಬಹುದು. ಇದು ನಿಮ್ಮ ದೇಹ ಶುದ್ಧವಾಗುತ್ತದೆ ಹಾಗೂ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಆದಷ್ಟು ಬೇಗ ಸಿದ್ಧಿಯಾಗಲು ಸಹಾಯ ಮಾಡುತ್ತವೆ. ನಮ್ಮ ಹಿಂದೂ ಧರ್ಮದಲ್ಲಿ ಶಿವನು ದೇವಾದಿದೇವ, ಅಂದರೆ ದೇವರುಗಳಿಗೆ ದೇವನಾದ ಅಗ್ರಗಣ್ಯನು ಎಂದೇ ಲೋಕಪ್ರಸಿದ್ಧಿಯಾಗಿರುತ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ತ್ರಿದೇವರಲ್ಲಿ ಮಹೇಶ್ವರನೇ ಹೆಚ್ಚು ಶಕ್ತಿಶಾಲಿ ಎಂಬುದು ನಮಗೆಲ್ಲ ಈಗಲೇ ತಿಳಿದಿದೆ. ಮಹಾದೇವ, ಮಹಾಯೋಗಿ, ಪಶುಪತಿ, ನಟರಾಜ, ಭೈರವ, ವಿಶ್ವನಾಥ, ಭಾವ, ಭೋಲೆನಾಥ ಇತ್ಯಾದಿ ನಾಮಗಳಲ್ಲಿ ನಾವು ಇವರನ್ನು ಮೊರೆಯೋಗುತ್ತೇವೆ. ಹಾಗೆಯೇ ಅತಿ ಪರಾಕ್ರಮಿಯಾಗಿದ್ದರೂ ಅಗತ್ಯ ಬೀಳದೆ ಉಪಯೋಗಿಸದ ಭವ್ಯತೆಯಲ್ಲಿರುವ ಅವಕಾಶವಿದ್ದರೂ ಸರಳವಾದ ಹಿಮಚ್ಛಾದಿತ ಪ್ರದೇಶದಲ್ಲಿ ನೆಲೆಸುವ ವಜ್ರ ವೈಡೂರ್ಯಗಳಿಂದ ಭೂಷಿತನಾಗಬಹುದಾದರೂ ಕೂಡ ಸರಳವಾದ ಉಡುಗೆಗಳಿಂದ ಭಕ್ತನ ನೆರವಿಗೆ ಸದಾ ಧಾವಿಸುವ, ಕೋಪಗೊಂಡರೆ ಭೂಮಿಯನ್ನೇ ಸುಟ್ಟು ಬಿಡುವ ಸಾಮರ್ಥ್ಯವಿರುವ ಶಿವ ಇತರ ದೇವರುಗಳಿಗಿಂತ ಭಿನ್ನನು, ಜಟಿಲನು ಕೂಡ ಆಗಿದ್ದಾನೆ. ಶಿವನ ಈ ಶಕ್ತಿ ಮತ್ತು ವೈಶಿಷ್ಟ್ಯಗಳನ್ನು ಕಂಡ ಭಕ್ತರು ಶಿವನಿಗೆ ಪ್ರತ್ಯೇಕವಾದ ಗುಡಿಗಳನ್ನು ಕೂಡ ಕಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಶಿವನ ಐದು ಮಹಾಮಂತ್ರಗಳನ್ನು ನಾವು ಕಲಿತುಕೊಳ್ಳೋಣ. ಅದರಲ್ಲಿ ಮೊದಲನೇ ಮಂತ್ರ ಪಂಚಾಕ್ಷರಿ ಶಿವಮಂತ್ರ. ಓಂ ನಮಃ ಶಿವಾಯ. ಇದು ಮಹಾಶಿವನ ಪಂಚಾಕ್ಷರಿ ಶಿವಮಂತ್ರ. ಶಿವನಿಗೆ ಹೆಚ್ಚು ಅರ್ಪಿತವಾಗಿರುವ ಪವಿತ್ರ ಮಂತ್ರವಾಗಿದೆ. ಶಿವನಿಗೆ ನಾನು ವಂದಿಸುತ್ತೇನೆ ಎಂಬ ಅರ್ಥವನ್ನು ಇದು ಒಳಗೊಂಡಿದೆ. ನಿಮ್ಮ ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಿ ದೇವರ ವರವನ್ನು ಪಡೆದುಕೊಳ್ಳಲು ನಿತ್ಯವೂ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ರುದ್ರ ಮಂತ್ರ. ಓಂ ನಮೋ ಭಗವತೇ ರುದ್ರಾಯ. ಶಿವನನ್ನು ಬಹುಬೇಗನೆ ಒಲಿಸಿಕೊಳ್ಳುವ ಮಂತ್ರ ಈ ರುದ್ರ ಮಂತ್ರ. ಶಿವನ ಕರುಣೆಯಿಂದ ನಿಮ್ಮ ಅಭಿಲಾಷೆ ಈಡೇರುವಂತಾಗಲು ಈ ಮಂತ್ರವನ್ನು ನೀವು ಪಠಿಸಬೇಕು. ಇನ್ನು ಅತ್ಯಂತ ಶಕ್ತಿಶಾಲಿ ಮಂತ್ರ ಶಿವಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಗಾಯತ್ರಿ ಮಂತ್ರ ಮೂಲ ಸ್ವರೂಪದಲ್ಲಿದೆ. ಹಿಂದೂ ಧರ್ಮದಲ್ಲಿ ಹೆಚ್ಚು ಶಕ್ತಿಶಾಲಿ ಮಂತ್ರವಾಗಿರುತ್ತದೆ. ಶಿವಗಾಯತ್ರಿ ಮಂತ್ರ ಕೂಡ ಹೆಚ್ಚು ಪ್ರಬಲವಾಗಿದೆ. ಶಿವನನ್ನು ಒಲಿಸಿಕೊಳ್ಳಲು ಈ ಒಂದು ಮಂತ್ರವನ್ನು ನೀವು ಪಠಿಸಬೇಕು.
ಸ್ನೇಹಿತರೆ, ನಮ್ಮ JS ಮಂತ್ರಸಾರದಲ್ಲಿ ಇನ್ನೂ ಹಲವು ವಿಶೇಷವಾದಂತಹ ಉಪಯುಕ್ತ ವಿಡಿಯೋಗಳಿದೆ. ದಯವಿಟ್ಟು ಅದು ಕೂಡ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇದು ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷಮಮಾಮೃತಾತ್. ಮರಣ ಭಯದಿಂದ ರಕ್ಷಣೆಯನ್ನು ಪಡೆಯಲು ನಮಗೆ ಶಿವನೇ ಮಾರ್ಗವಾಗಿದ್ದಾರೆ. ಏಕೆಂದರೆ ಹುಟ್ಟು ಸಾವಿನ ಒಡೆಯನು ಅವರೇ ಆಗಿದ್ದಾರೆ. ಈ ಮಂತ್ರವು ನಮ್ಮನ್ನು ಮರಣ ಭಯದಿಂದ ರಕ್ಷಿಸುತ್ತದೆ. ನಮ್ಮ ಬದುಕನ್ನು ಆನಂದದಿಂದ ಬದುಕಲು ಈ ಮಂತ್ರ ಸಹಾಯ ಮಾಡುತ್ತದೆ. ಇನ್ನು ಏಕದಶ ರುದ್ರ ಮಂತ್ರ, ಇದು ಹನ್ನೊಂದು ಮಂತ್ರಗಳನ್ನು ಒಳಗೊಂಡಿದೆ. ಶಿವನ ಬೇರೆ ಬೇರೆ ಅವತಾರಗಳಲ್ಲಿ ಅವರನ್ನು ಪೂಜಿಸಲು ಈ ಮಂತ್ರ ಸಹಾಯಕರಾಗಿದೆ. ತಿಂಗಳುಗಳು, ವರ್ಷಗಳ ಕಾಲ ಈ ಮಂತ್ರಗಳ ರಚನೆ ತೆಗೆದುಕೊಳ್ಳಲಾಗಿದೆ. ನಿಮ್ಮ ಬಾಯಿಯ ಸಹಾಯದಿಂದ ಈ ಮಂತ್ರವನ್ನು ನೀವು ಪಠಿಸುವುದು ನಿಮಗೆ ಸಿದ್ಧಿಯನ್ನುಂಟು ಮಾಡುತ್ತದೆ. ಶಿವರಾತ್ರಿಯಂದು ನಡೆಯುವ ರುದ್ರಯಜ್ಞದ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸುವುದು ಇನ್ನೂ ಶ್ರೇಯಸ್ಕರ. ಅದರಲ್ಲೂ ಕೊನೆಯ ಕಾರ್ತಿಕ ಸೋಮವಾರದಂದು ಕಪಾಲಿ, ಪಿಂಗಳ, ಭೀಮ, ವಿರೂಪಾಕ್ಷ, ವಿಲೋಹಿತ, ಷಷ್ಠ, ಅಜಪದ, ಅಹಿರ್ಬುಧಧನ್ಯ, ಹಾಗೆಯೇ ಸಂಭು, ಚಂಡ, ಭಾವ ಈ ಎಲ್ಲ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು. ಇದರ ಒಂದು ಶ್ಲೋಕವನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸಿಕೊಡ್ತೇನೆ. ಹಾಗೆಯೇ ಈ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಶಿವನನ್ನು ನೀವು ಆರಾಧಿಸಲು ಈ ಒಂದು ಶಿವನ ಒಂದು ಭಜನೆಯನ್ನು ಕೂಡ ನೀವು ಪ ಭಜಿಸಿ ನಂತರ ನಿಮ್ಮ ಎಲ್ಲ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುವುದು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಿವಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಶಿವಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ನಂದಿವಾಹನ ನಾಗಭೂಷಣ, ನಂದಿವಾಹನ ನಾಗಭೂಷಣ, ನಿರುಪಮ ಗುಣ ಸದನ, ನಟನ ಮನೋಹರ ನೀಲಕಂಠ ಶಿವ, ನಟನ ಮನೋಹರ ನೀಲಕಂಠ ಶಿವ, ನೀರಜದಳ ನಯನ ಶಿವ, ನೀರಜದಳ ನಯನ. ಸರ್ವರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.